ಮಾನ್ಯ ದರ್ಶನ್ ಅಭಿಮಾನಿಗಳಿಗೆ ನೀವೆಲ್ಲರೂ ಕೇಳ್ಬೋದು, ನಟ ದರ್ಶನ್ಗೆ ಬೇಲ್ ಸಿಗುತ್ತಾಣ,
ಇಲ್ಲ ಇಲ್ಲ, ಹೇಳ್ಬೇಕು, ಹೇಳಿ ಹೇಳಿ. ಹ್ಮ್.
ಹೊರಗಡೆ ಬರ್ತಾರಾ? ನೀವು ಅಣ್ಣನಲ್ಲ ಬಿಡಿ, ಬೇರೆ ಬೇರೆ ಅಂತೀರಾ.
<laughs>
ಪ್ರಜ್ವಲ್ ರೇವಣ್ಣಗೆ ಆದಂಥ ಗತಿನೂ ಕೂಡ ನಟ ದರ್ಶನ್ಗೆ ಆಗುತ್ತಾ ಅಂತ ನೀವೆಲ್ಲರೂ ಕೂಡ ಕೇಳ್ಬೋದು. 100% ಆಗುತ್ತೆ, ಆಗ್ಬೋದು.
ಹಂಗೆ ಹೇಳ್ಬಿಟ್ರೆ ಜೀವನೇ ಬಿಟ್ಬಿಡ್ತಾರೆ ಅನ್ಸುತ್ತೆ.
99.9% ದರ್ಶನ್ಗೆ ಬೇಲ್ ಸಿಗೋದು ಕಷ್ಟ, ಇನ್ನು 1% ಸಿಗ್ಬೋದು.
ಹ್ಮ್ ಹ್ಮ್.
ಯಾಕೆ ಅಂದರೆ ಚಂದ್ರಕಲಾ, ಸ್ಥಳೀಯ ಕೋರ್ಟಲ್ಲಿ ಬೇಲ್ ಸಿಗಲಿಲ್ಲ ಅಂದರೆ ಎಲ್ಲೋಗ್ತೀರಾ ನೀವು? ಜೋರಾಗಿ ಹೈಕೋರ್ಟ್ಗೆ.
ಹೈಕೋರ್ಟ್ಗೆ,
ಹೈಕೋರ್ಟ್ನಲ್ಲಿ ಬೇಲ್ ಸಿಗಲಿಲ್ಲ ಅಂದರೆ ಎಲ್ಲೋಗ್ತೀರಾ?
ಸುಪ್ರೀಂ ಕೋರ್ಟ್ಗೆ,
ಸುಪ್ರೀಂ ಕೋರ್ಟಲ್ಲಿ ಬೇಲ್ ಸಿಗಲಿಲ್ಲ ಅಂದರೆ ಎಲ್ಲೋಗ್ತೀರಾ?
ಎಲ್ಲಿ <laughs> ಅಲ್ಲಿ ಅದೇ ಲಾಸ್ಟ್.
ಬೇಲ್ ಪುರಿ ತಿನ್ನಕ್ಕೆ ಹೋಗ್ಬೇಕು, ಅದೇ ಲಾಸ್ಟ್.
ಹೌದು.
ಸುಪ್ರೀಂ ಕೋರ್ಟ್ ಈಗ ಒಂದು ವೇಳೆ ಹೈಕೋರ್ಟ್ ದರ್ಶನ್ಗೆ ಬೇಲ್ ಕೊಡ್ತು, ಆರೋಗ್ಯದ ಕಾರಣನೋ ಅನಾರೋಗ್ಯದ ಕಾರಣನೋ ಯಾವುದೋ ಒಂದು ನೋವು, ಆತನಿಗೆ ಬೇಲ್ ಕೊಡ್ತು.
ಹ್ಮ್. ಬೆನ್ನೋವು ಅದು ಇದು ಅಂತ. ಹ್ಮ್ ಹ್ಮ್.
ಒಂದು ವೇಳೆ ಬೇಲ್ ಕೊಡದಿದ್ದಲ್ಲಿ, ಬೇಲ್ ಅರ್ಜಿ ವಜಾ ಆದಲ್ಲಿ ಇದೇ ದರ್ಶನ್ ಅಂಡ್ ಗ್ಯಾಂಗ್ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದಿತ್ತು. ಇಲ್ಲಿ ತನಕ ಜೈಲಲ್ಲಿದ್ದಿದ್ರು ಈಗ ಸಿಕ್ತಿತ್ತು ಬೇಲ್.
ಮೇ ಬಿ ಸಿಕ್ತಿತ್ತು.
ಆಮೇಲೆ ಟ್ರಯಲ್ ನಡೀತಾ ಇತ್ತು, ಮುಂದಕ್ಕೆ ಹೋಗಿ. ಇವರು ಅರ್ಜೆಂಟ್
ನಿಜ.
ಮಾಡ್ಕೊಂಡ್ರು.
ಹ್ಮ್.
ಇವ್ರಿಗೊಂದು ಚಾನ್ಸ್ ಇತ್ತು. ಈಗ ಒಂದು 4 ತಿಂಗಳು ಎಕ್ಸ್ಟ್ರಾ ಇದ್ದಿದ್ರು,
ಹೆಂಗೋ ಪಾರಾಗ್ತಿದ್ರು
7 ತಿಂಗಳು ಜೈಲಲ್ಲಿದ್ರು, ಅದ್ರ ಮೇಲೆ ಇನ್ನೊಂದು 4 ತಿಂಗಳು ಬೇಲ್ ಅರ್ಜಿ ವಜಾ ಮಾಡಿಕೊಂಡು ಸುಪ್ರೀಂಗೆ ಹೋಗಿದ್ರು.
ಒಂದು ವರ್ಷ ಹಂಗೋ ಹೆಂಗೋ.
ಅಟ್ಲೀಸ್ಟ್ ಸುಪ್ರೀಮಲ್ಲಿ ಆರು ಸಿಕ್ತಿತ್ತು. ಸುಪ್ರೀಮಲ್ಲಿ ಸಿಕ್ಕಿ ಒಂದು 6 ತಿಂಗಳು 5 ತಿಂಗಳಂತೂ ಆಗಿರ್ತಿತ್ತು.
ಹೌದು ಹೌದು,
ಇವ್ರೇನ್ ಮಾಡಿದ್ರು, ದರ್ಶನ್ಗೆ ಬೇಲ್ ಕೊಟ್ಟಿದ್ದು ಯಾಕೆ? ಅನಾರೋಗ್ಯದ ಕಾರಣ ಅಲ್ವಾ?
ನಿಜ. ಬೆನ್ನೋವಿಗೆ.
ಆಪರೇಷನ್ ಮಾಡಿಸ್ಬೇಕು, ಅದು ಮಾಡಿಸ್ಬೇಕು. ಮಾಡಿಸಿದ್ರಾ?
ಇಲ್ಲ.
ಇಲ್ಲ. ಬಂದು 4 ದಿನಕ್ಕೆ ಪಿಕ್ಚರ್ಗೆ ಹೋದ್ರು ನೋಡೋಕ್ಕೆ, ವಾಮನ ಪಿಕ್ಚರ್ಗೆ.
ವಾಮನ. ಹೌದು
ಆಮೇಲೆ ಡೈರೆಕ್ಟ್ ಶೂಟಿಂಗ್ ಹೋದ್ರು ಡೆವಿಲ್ಗೆ, ಫೈಟ್ ಮಾಡಿದ್ರು, ಫಾರಿನಲ್ಲಿ ಡ್ಯಾನ್ಸ್ ಮಾಡಿದ್ರು.
ಹೌದು. ಹ್ಮ್.
ಇದೆಲ್ಲವನ್ನು ಕೂಡ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡ್ತಾ ಇತ್ತು. ಈ ಪಾಯಿಂಟ್ ಅನ್ನ ವಕೀಲರು, ಸರ್ಕಾರದ ಪರ ವಕೀಲರು ಹಾಕೊಂಡ್ರು.
ಹೌದು.
ಒಂದು, ಸುಪ್ರೀಂ ಕೋರ್ಟೇ ಈಗ ಬೇಲ್ ರದ್ದುಗೊಳಿಸಿದೆ. ಹೈಕೋರ್ಟ್ ನಿರ್ಧಾರವನ್ನ ಟೀಕೆ ಮಾಡಿ, ಕಟು ಟೀಕೆ ಮಾಡಿದೆ.
ತಿರಸ್ಕಾರ.
ಕಟು ಟೀಕೆ, ಯಾವ ಆಧಾರದಲ್ಲಿ ನೀವು ಬೇಲನ್ನು ಕೊಟ್ರಿ ಅಂತ ಟೀಕೆ ಮಾಡಿದೆ ಸುಪ್ರೀಂ ಕೋರ್ಟ್.
ನಿಜ.
ಯಾವ ಆಧಾರದಲ್ಲಿ ಬೇಲ್ ಕೊಟ್ರಿ ನೀವು? ಹೇಗ್ ಕೊಟ್ರಿ ನೀವು? ಪ್ರಭಾವಿ ವ್ಯಕ್ತಿ, ಪ್ರಬಲ ವ್ಯಕ್ತಿ, ಈ ರೀತಿಯಾಗಿ ಚಾರ್ಜ್ ಶೀಟ್ ನಲ್ಲಿ ಈ ರೀತಿ ಉಲ್ಲೇಖ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಯದ್ವಾ ತದ್ವಾ ಇವರು ನಡೆಸ್ಕೊಂಡಿದ್ದಾರೆ, ಕಿಡ್ನಾಪ್ ಮಾಡಿದ್ದಾರೆ, ಹಲ್ಲೆ ಮಾಡಿದ್ದಾರೆ, ಗುದ್ದಿದ್ದಾರೆ.
ಹೌದು ಹೌದು, ತುಂಬ.
ಹೀಗಿರುವಾಗ ನೀವು ಹೇಗೆ ಬೇಲ್ ಕೊಟ್ರಿ? ಬೇಲ್ ಕೊಟ್ಟಿದಂತ ನಿಖರ ಕಾರಣ ಏನು?
ಹೌದು.
ಆ ಕಾರಣದಂತೆ ಅವರು ನಡ್ಕೊಂಡಿದ್ದಾರಾ?
ಏನಾದರೂ ಇಲ್ಲ.
ಇಲ್ಲ. ಇಮ್ಮಿಡಿಯೇಟ್ ಆಗಿ ಈ ಕೂಡಲೇ ಬೇಲನ್ನ ರದ್ದು ಮಾಡಬೇಕು.
ಕ್ಯಾನ್ಸಲ್ ಮಾಡಿ. ಹೌದು.
ಒಂದು, ಈ ಕೂಡಲೇ ಇವರು ಎಲ್ಲೇ ಇದ್ರೂ ಕೂಡ ಆ ಕ್ಷಣವೇ ಜೈಲಿಗೆ ಹಾಕ್ಬೇಕು.
ಹ್ಮ್
ವಿನಯ್ ಕುಲಕರ್ಣಿ ಕೇಸ್ ನಿಮಗೆ ನೆನಪಿರ್ಬೋದು,
ಹ್ಮ್. ಹೌದು, ಮರ್ಡರ್ ಕೇಸಲ್ಲಿ.
ಮರ್ಡರ್ ಕೇಸ್.
ಹೌದು.
ಆ ಕೇಸಲ್ಲಿ ಒಂದು ವಾರ ಟೈಮ್ ಕೊಟ್ಟರು, ಅಟ್ಲೀಸ್ಟ್ ಒಂದು ವಾರ.
ಹ್ಮ್. ಹೌದು.
ಆಮೇಲೆ ಯಾರು ಕಿಕ್ ಬಾಕ್ಸರ್ ಅನ್ಸುತ್ತೆ, ಬಾಕ್ಸರ್ ಒಬ್ಬ ಒಂದು ಕೇಸ್, ಆತನಿಗೆ ಒಂದು ವಾರ ಟೈಮ್ ಕೊಟ್ಟರು.
ಹ್ಮ್. ಹ್ಮ್.
Murder case.
Okay.
ಆದ್ರೆ ಈ ವ್ಯಕ್ತಿಗೆ, ದರ್ಶನ್ಗೆ ಅಥವಾ ದರ್ಶನ್ ಆಪ್ತರಿಗೆ, ಅವರ ಗ್ಯಾಂಗ್ಗೆ ಈ ಕೂಡಲೇ ತತ್ಕ್ಷಣವೇ ಎಲ್ಲಿದ್ರು ಹೇಗಿದ್ರು ಯಾವುದೇ ಜಾಗದಲ್ಲಿದ್ರು
ಆಪ್ತರಿಗೆ ತತ್ಕ್ಷಣವೇ ಎಲ್ಲಿದ್ರು ಹೇಗಿದ್ರು ಸರೆಂಡರ್ ಆಗ್ಬೇಕು. ಬಾತ್ರೂಮಲ್ಲಿದ್ರು
ಎಲ್ಲೇ ಅಡಗಿದ್ರು ನೀವು ಇಮಿಡಿಯೇಟ್ ಆಗಿ ಜೈಲಿಗೆ ಹಾಕಬೇಕು. ಯಾಕೆ ಹೇಳಿ?
ಆ ಲಾಟ್
ಸುಪ್ರೀಂ ಕೋರ್ಟ್ ಈ ತರ ಸ್ಟ್ರಾಂಗ್ ಆಗಿ ಹೇಳಿದ ಮೇಲೆ ಈಗ ಹೇಳಿ ದರ್ಶನ್ಗೆ ಬೇಲ್ ಸಿಗುತ್ತಾ?
ಡಿಸಿಷನ್ ತಗೊಂಡಿದೆ,
ಈಗ ಇವ್ರು ಎಲ್ಲಿಗೆ ಹೋಗ್ಬೇಕು ಬೇಲ್ ಕೇಳಕ್ಕೆ?
ಸಾಧ್ಯನೇ ಇಲ್ಲ. ಏನು ಬೇಲಿ?
ಇವ್ರು ಬೇಲ್ ಅಪ್ಲೈ ಮಾಡಕ್ಕೆ ಆಗಲ್ಲ ಚಂದ್ರಕಲಾ.
ಹೌದು
ಮಾಡಿದ್ರು ಸುಪ್ರೀಂ ಕೋರ್ಟ್ಗೆ ಮಾಡಬೇಕು. ಮಾಡಿದ್ರೆ ಸುಪ್ರೀಂ ಕೋರ್ಟ್ ಇವರಿಗೆ ಬೇಲ್ ಕೊಡುವುದುಂಟೆ? ಒಂದು ವೇಳೆ ಕೊಟ್ಟರೆ ಸುಪ್ರೀಂ ಕೋರ್ಟ್ ಈಗ ತೆಗೆದುಕೊಳ್ಳುವಂತ ನಿರ್ಧಾರಕ್ಕೆ ಬೆಲೆ ಏನಿದೆ?
ಹೌದು ಹೌದು, ನಿಜ.
ಇಲ್ಲ. ಸೊ ನನ್ನ ಪ್ರಕಾರ ಏನಾಗುತ್ತೆ ಅಂತ ನೀವೇನಾದ್ರೂ ಫ್ಯಾನ್ಸ್ಗಳು ಕೇಳ್ತಾ ಇದ್ರೆ, ಏನಾಗುತ್ತೆ ಅಂತ ಏನಾದ್ರು ಕೇಳ್ತಾ ಇದ್ರೆ, ಬಹುಶಃ ಇವರು ಜೈಲಿನೊಳಗೆ ಇರ್ತಾರೆ
ನಿಮಗೆ ತುಂಬ ಜನ ಕೇಳ್ತಿರ್ತಾರೆ ಆ್ಯಕ್ಚುಲಿ ಅದು.
ಕೇಳ್ತಿದ್ದಾರೆ, ಬಹುಶಃ ಜೈಲಿನೊಳಗೆ ಇರ್ತಾರೆ, ಅಲ್ಲಿದ್ದುಕೊಂಡೇ ಟ್ರಯಲ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸುಪ್ರೀಂ ಕೋರ್ಟ್ ಹೇಳಿದೆ ಈ ಪ್ರಕರಣವನ್ನ ತಡ ಮಾಡಬೇಡಿ, ಆದಷ್ಟು ಬೇಗ ಟ್ರಯಲ್ ಶುರು ಮಾಡಿ, ಟ್ರಯಲ್ ಶುರು ಮಾಡಿ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಕೊಟ್ಟುಬಿಡಿ ಅಂತ.
ಹ್ಮ್
ಅಂದ್ರೆ ಮುಂದಿನ ವಾರದಿಂದ, ಅಂದ್ರೆ ಮಂಡೆಯಿಂದ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ರಯಲ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಒಳಗೆ ಪ್ರಜ್ವಲ್ ರೇವಣ್ಣ ತರ ಒಳಗೆ ಇರ್ತಾರೆ. ಏನಾದ್ರೂ ದರ್ಶನ್ ಅವರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಏನಾದ್ರೂ ಪ್ರೂವ್ ಆದ್ರೆ ಪ್ರಜ್ವಲ್ ರೇವಣ್ಣರಂತೆ ಮಹತ್ವದ ಆದೇಶ ಹೊರಬರಬಹುದು, ನಮಗ್ ಗೊತ್ತಿಲ್ಲ.
ಜೀವಾವಧಿ ಗೊತ್ತಾಯ್ತು ಅಂತ. ಯಾರೇನು ಮಾಡೋದಕ್ಕಾಗೋದಿಲ್ಲ.
ಜೀವಾವಧಿ ಶಿಕ್ಷೆಯೂ ಆಗಬಹುದು, 7 ವರ್ಷದ ಶಿಕ್ಷೆಯೂ ಆಗಬಹುದು, 10 ವರ್ಷದ ಶಿಕ್ಷೆಯೂ ಆಗಬಹುದು, 14 ವರ್ಷದ ಜೀವಾವಧಿ ಶಿಕ್ಷೆ ಆಗಬಹುದು. ಜೀವಾವಧಿ ಶಿಕ್ಷೆ ಅಂದ್ರೆ 14 ವರ್ಷ ಅಲ್ಲ, ಜೀವಾವಧಿ ಶಿಕ್ಷೆ ಅಂದ್ರೆ ಬದುಕಿರುವವರೆಗೂ ಜೀವಾವಧಿನೇ.
ಯಪ್ಪ.
ಆದ್ರೆ ಜೀವಾವಧಿ ಶಿಕ್ಷೆಯಲ್ಲಿ ಒಂದು ಆಪ್ಷನ್ ಇದೆ ನಮಗೆ, ಒಂದು ಆಫರ್ ಇದೆ.
ಹ್ಮ್ ಹ್ಮ್ ಓಕೆನು.
ಅವರಿಗೆ ಅರ್ಥ ಆಗೋ, ಈ ದರ್ಶನ್ ಫ್ಯಾನ್ಸಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ರೆ ಒಂದು ಆಫರ್ ಇದೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಸಂವಿಧಾನಬದ್ಧವಾಗಿ ಹೇಳಿದ್ರೆ ಅವ್ರು ತಲೆಬುಡ ಅರ್ಥ ಆಗಲ್ಲ ಅವಕ್ಕೆ.
ಓಕೆ ಓಕೆ.
ಒಂದು ಆಫರ್, ಏನ್ ಆಫರ್ ಅಂದ್ರೆ 14 ವರ್ಷ ಆದ್ಮೇಲೆ ಸನ್ನಡತೆಯ ಆಧಾರದಲ್ಲಿ ಹೊರಗಡೆ ಬರ್ಬೋದು.
14 ವರ್ಷ ಆದ ನಂತರ.
14 ವರ್ಷ ಆದ ಮೇಲೆ ಜೀವಾವಧಿ ಶಿಕ್ಷೆ ಸನ್ನಡತೆ ಆದ್ರೆ ಅಂದ್ರೆ ಸ್ವಾತಂತ್ರ್ಯ ದಿನಾಚರಣೆಗೋ ಗಣರಾಜ್ಯೋತ್ಸವಕ್ಕೋ ತುಂಬಾ ಒಳ್ಳೆಯವನು ದರ್ಶನ್, ಬದಲಾಗಿದ್ದಾನೆ, ಒಳ್ಳೆ ಪುತ್ರ, ಒಳ್ಳೆ ಮಗ, ಒಳ್ಳೆ ಹೀರೋ, ಈಗ ಹಾಗೆ ಇಲ್ಲ, ಎಲ್ಲವೂ ಸಂಪೂರ್ಣ ಬದಲಾಗಿ ಹೋಗಿದೆ ಎಂದಾಗ ಮಾತ್ರ ಸನ್ನಡತೆ ಆಧಾರದಲ್ಲಿ ರಿಲೀಸ್ ಮಾಡ್ಬೋದು. ಇನ್ನೊಂದಿದೆ ಜೀವನ ಪರ್ಯಂತ ಜೈಲ ಅಂತ. ಅದಕ್ಕೆ ಯಾವ ಸನ್ನಡತೆನೂ ಇಲ್ಲ, 14 ವರ್ಷನೂ ಇಲ್ಲ, ಏನಿಲ್ಲ, ಲೈಫ್ ಲಾಂಗ್ ಜೈಲು.
ಲೈಫ್ ಲಾಂಗ್ ಜೈಲೆ.
ಆ ರೀತಿ ಆಗೋದು ಬೇಡ.
ನಮಗೂ ಇಷ್ಟ ಇಲ್ಲ.
ಏನೋ ಪಾಪ ಒಳ್ಳೆತನ ಇದೆ ರೀ ಅವರಲ್ಲಿ, ಒಳ್ಳೇದು ಕೂಡ ಮಾಡಿದ್ದಾರೆ ಅಲ್ವಾ ಬಿಂದು? ಫ್ಯಾನ್ ಅಲ್ವಾ? Okay, next.
Next breaking ಕೂಡ ಗಮನಿಸಬೇಕಾಗುತ್ತೆ. ದರ್ಶನ್ ಬಂಧನದ ಬಳಿಕದ ಫೋಟೋ ರೆಬಲ್ ಟಿವಿಗೆ ಲಭ್ಯ ಆಗಿದೆ.
ಆರೋಪಿ ದರ್ಶನ್ ಪವಿತ್ರ ಗೌಡ ಫೋಟೋ ಲಭ್ಯ ಆಗಿರುವಂತದ್ದು. ಸಪ್ಪೆ ಮೊಗದಲ್ಲಿ ಕೊಲೆ ಆರೋಪಿ ದರ್ಶನ್ ಪೋಸ್ ಕೊಟ್ರೆ ನಗು ಮೊಗದಲ್ಲೇ ಪೋಸ್ ಅನ್ನ ಕೊಟ್ಟಿದ್ದಾರೆ A1 Pavithra Gowda. ಇವ್ರಿಗೇನ್ ಹೇಳಬೇಕು ಗೊತ್ತಿಲ್ಲ, ಎಲ್ಲಿ ನೋಡಿದ್ರು ಕಿಸ್ಕೊಂಡ್ ಪೋಸ್ ಕೊಡೋದು ಮಾತ್ರ ಗೊತ್ತಿದೆ. ಈಗ ಒಂದು 6-7 ಜನದ ಜೀವನದ ಜೊತೆ ಆಟ ಆಡಿದ್ದೀನಿ ಅನ್ನುವಂಥ ಕಿಂಚಿತ್ತು ಒಂದು ಕರ್ಟಸಿ, ಅಂದ್ರೆ ಕರ್ಟಸಿ ಇರ್ಲಿ, ಅವ್ರಿಗೆ ಒಂದು ಬಾಧೆ ಕೂಡ ಇಲ್ಲ. ಹೆಂಗ್ ನೋಡಿ ಪೋಸ್ ಹೆಂಗ್ ಕೊಟ್ಟಿದ್ದಾರೆ ಅವರು.
ಈಗೇನು ನಿಮ್ಮ ಪ್ರಕಾರ ಅಳ್ಬೇಕಿತ್ತ?
ಅಳ್ಬೇಕಿತ್ತ ಅಲ್ಲ, ಅಟ್ಲೀಸ್ಟ್ ಒಂದು ಬೇಜಾರಾದ್ರೂ ಇಲ್ವಾ? ಹೋಗ್ತಾರೆ ಜೈಲಿಗೆ.
ಬಿಟ್ರಿ, ಕಾನ್ಫಿಡೆನ್ಸ್ನಲ್ಲಿದ್ದಾರೆ ಅವರು.
ಓವರ್ ಕಾನ್ಫಿಡೆಂಟ್ ಇದು
ಚಂದ್ರಕಲಾ ಓವರ್ ಕಾನ್ಫಿಡೆನ್ಸ್ ಅಂತೀರಾ?
ನಿಜ
ಮತ್ತೆ ಆಮೇಲೆ ಪರ್ಮನೆಂಟ್ ಜೈಲ್ ಆಗ್ಬಿಡುತ್ತೆ ಓವರ್ ಕಾನ್ಫಿಡೆನ್ಸ್ ಅಲ್ಲಿದ್ರೆ.
ಅಲ್ಲ. ಅವ್ರು ನೋಡ್ತಾ ಇದ್ರೆ ಹಂಗೆ ಅನ್ಸುತ್ತೆ ನೋಡಿ. ಜೈಲಿನ
ಕೋರ್ಟ್ ಇದನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇರುತ್ತೆ ಚಂದ್ರಕಲಾ. ಇವರಿಗೆ ಪಶ್ಚಾತ್ತಾಪ ಇದೆಯಾ ಇಲ್ವಾ ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಾರೆ.
ಇಲ್ಲ ಮಾಡಬೇಕು.
ನಿಮಗೆ ಯಾವ ಕೇಸು CBI ಬಹಳ ಹಿಂದೆ ಬಿದ್ದು ಇದೇ ವಿನಯ್ ಕುಲಕರ್ಣಿ ಕೇಸ್ ಅನ್ಸುತ್ತೆ.
ಹ್ಮ್
ಇವರ ಮರ್ಡರ್ ಕೇಸ್ನಲ್ಲಿ, ಎಸ್, ವಿನಯ್ ಕುಲಕರ್ಣಿ ಕೇಸು,
ಹ್ಮ್
ಜಾಮೀನು ರದ್ದು ಮಾಡಿಕೊಂಡು ಆಚೆ ಕಡೆ ಬರ್ತಾರೆ.
ಹ್ಮ್ ಧಾರವಾಡ ಎಲೆಕ್ಷನ್ ಇರುತ್ತೆ ಸರ್, ನಾಶ ಮಾಡ್ಬೇಕು.
ಆಗ ಹೊರಗಡೆ ಬಂದು ಸಾಕ್ಷಿಯನ್ನ ನಾಶ ಮಾಡೋದಕ್ಕೆ ಪ್ರಯತ್ನಗಳು ನಡೀತಾ ಇರುತ್ತೆ ಟ್ರಯಲ್ ನಡೀತಿರುವಂಥ ಸಂದರ್ಭದಲ್ಲಿ.
ಹೌದೌದೌದೌದು ಹೌದು. ಅವ್ರನ್ನ
ಇದೇ ದರ್ಶನ್ ಹೊರಗಿದ್ರೆ ಪ್ರಭಾವಿ ಕೋರ್ಟ್ ಅದನ್ನು ಕೂಡ ಹೇಳಿದೆ ಸುಪ್ರೀಂ ಕೋರ್ಟ್, ದರ್ಶನ್ ಹೊರಗಡೆ ಇದ್ರೆ ಸಾಕ್ಷಿ ನಾಶ ಆಗ್ಬೋದು, ಒಳಗಡೆ ಇರೋದೇ ಉತ್ತಮ ಅಂತ. ವಿನಯ್ ಕುಲಕರ್ಣಿ ಹೊರಗಿದ್ದಾಗ ಟ್ರಯಲ್ ನಡೀತಾ ಇರಬೇಕಾದ್ರೆ, ಈಗ ನಾನು 164 ನಾನು ಹೋಗಬೇಕು, ಕೋರ್ಟ್ ಹತ್ರ ಹೋಗಬೇಕು.
ಸಾಕ್ಷಿ ನಾಶ ಹೇಳಿದೆ.
ಹೋಗುವಾಗ CBIನವರು ಹೇಗೆ ಅದನ್ನ ಹಿಂದೆ ಬಿದ್ದಿದ್ರು ಅಂತಂದ್ರೆ ಗ್ರೇಟ್ ರೀ, ಅವನು ಎಲ್ಲಿ ಹೋಗ್ತಾನೆ.